ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಭಾನುಮಸ್ತಾಕ್ ಅವರ ಬಗ್ಗೆ ನಾವು ನಾವು ಒಳ್ಳೆ ಅಭಿಪ್ರಾಯನೇ ನಮಗೂ ಇದೆ. ಆದರೆ ನಮಗೇನಂತು ಅಂತಂದರೆ ಹಿಂದೂ ಸಂಸ್ಕೃತಿ ಪ್ರಕಾರ ಅದು ಯಾವುದೇ ಕಾರಣಕ್ಕೂ ಒಬ್ಬ ಹಿಂದೂಗಳಿಂದ ಮಾಡಿಸಿದರೆ ಅದು ತುಂಬ ಒಳ್ಳೆಯದು. ಯಾಕೆಂದರೆ ಯಾವುದೇ ಕಾರಣಕ್ಕೂ ಮುಸ್ಲಿಮರು ಅವ್ರದ್ದು ಯಾವುದೇ ಸಂಪ್ರದಾಯ ಬಿಟ್ಟು ನಮ್ಮ ಹಿಂದೂಗಳಿಂದ ಮಾಡಿಸಲ್ಲ. ನಮ್ಮಲ್ಲೇ ಇನ್ನೂ ತುಂಬ ಜನ ಹಿಂದೂಗಳಲ್ಲಿ ನಮ್ಮ ನಮ್ಮ ಮಾನ್ಯ ಶ್ರೀ ಸನ್ಮಾನ್ಯ ಶ್ರೀ ಎಸ್ ಎಲ್ ಭೈರಪ್ಪನವರು ಇದ್ದಾರೆ, ಒಳ್ಳೆ ಕ್ರಿಕೆಟ್ ಕ್ರೀಡಾಪಟುಗಳಿದ್ದಾರೆ, ಒಳ್ಳೊಳ್ಳೆ ಇದ್ದಾರೆ. ಅವ್ರುಗಳಿಂದ ಸರ್ಕಾರ ಮಾಡಿಸ್ಬೋದಾಗಿತ್ತು, ಇದನ್ನು ಸರ್ಕಾರ ಯೋಚನೆ ಮಾಡ್ಬೋದಾಗಿತ್ತು. ಇದೇನಾಗ್ತಾ ಇದೆ ಅಂತ ಅಂತಂದರೆ ನಮ್ಮ ನಮ್ಮಲ್ಲೇ ಅವರು ಒಂದು ಸಂಘರ್ಷ ಮಾಡೋ ಕಾರಣ ಆಗ್ತಾಯಿದೆ. ಹಿಂದೂ ಮುಸ್ಲಿಂ ಗಲಾಟೆ ಆಗಬೇಕಾದ್ರೆ ಸರ್ಕಾರನೇ ಕಾರಣ ಆಗೋ ಥರ ಆಗ್ಬಿಡ್ತಾ ಇದೆ. ಇದು ಸರ್ಕಾರ ಆ ರೀತಿ ಯೋಚನೆ ಮಾಡೇ ಮಾಡಬೇಕು. ಇದು ಒಂದು ತುಂಬ ಒಳ್ಳೆಯ ಕಾರ್ಯಕ್ರಮ. ದಸರಾ ಹಬ್ಬ ಇವತ್ತಿಂದ ಬಂದಿರೋದಲ್ಲ, ತುಂಬ ಸಾಂಸ್ಕೃತಿಕವಾಗಿ ಬಂದಿರೋದು, ಅದು ಹಿಂದೂ ಪರಂಪರೆಯಿಂದ ಬಂದಿರೋದು. ಆದ್ದರಿಂದ ಸರ್ಕಾರ ಅದ್ರ ಬಗ್ಗೆ ತುಂಬ ಯೋಚನೆ ಮಾಡಿ, ಇನ್ನೂ ಸಾಕಷ್ಟು ಸಮಯ ಇದೆ ಅವ್ರಿಗೆ. ಹಿಂದೂ ಸಂಪ್ರದಾಯ ಮಾಡ ಯಾವುದೇ ಕಾರಣಕ್ಕೂ ಅವರು ಕುಂಕುಮ ಇಟ್ಕೊಂಡು ಸರ್ಕಾರ ಇದ್ರ ಬಗ್ಗೆ ತುಂಬ ಶೀಘ್ರವಾಗಿ ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ನಮ್ಮ ಹಿಂದೂ ಸಂಸ್ಕೃತಿಗೆ ಯಾವುದೇ ಅಡಚಣೆ ಇಲ್ಲದಂಗೆ ದಸರಾ ಉದ್ಘಾಟನೆ ಮಾಡಬೇಕು. ಇದು ನಮ್ಮ ನಮ್ಮ ನನ್ನ ಸ್ವ ವೈಯಕ್ತಿಕ ಅಭಿಪ್ರಾಯ. ಇದ್ರ ಬಗ್ಗೆ ತುಂಬ ಜನ ಇದ್ರ ಬಗ್ಗೆ ತುಂಬ ಅಭಿಪ್ರಾಯ ಕೊಟ್ಟಿದ್ದಾರೆ. ಯಾರು ಇದ್ರ ಬಗ್ಗೆ ಭಾನುಮಸ್ತಾಕ್ ಅವ್ರ ಬಗ್ಗೆ ಯಾರೂ ಬೇಡ ಅಂತ ಹೇಳ್ತಿಲ್ಲ, ಬಟ್ ಈ ಕಾರ್ಯಕ್ರಮ ಬೇಡ ಅಂತ ಹೇಳ್ತಾ ಇರೋದು. ಭಾನುಮಸ್ತಾಕ್ ಅವರು ಕಾರ್ಯಕ್ರಮ ಉದ್ಘಾಟನೆ ಮಾಡೋದು ಬೇಡ ಅನ್ನೋ ಉದ್ದೇಶನೇ ನಮಗೇನಾದ್ರು ಹಿಂದೂ ಸಂಸ್ಕೃತಿಯಾಗಿ ಅದಕ್ಕೆ ಅದು ಅಡಚಣೆ ಜಾಸ್ತಿ ಆಗುತ್ತೆ, ಯಾವುದೇ ಕಾರಣಕ್ಕೂ ಮಾಡೋದು ಬೇಡ. ಇದನ್ನು ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು ಮತ್ತು ಕರ್ನಾಟಕ ಗಣ ಸರ್ಕಾರ ಮತ್ತು ಮೊನ್ನ ನಮ್ಮ ಮೈಸೂರು ಶ್ರೀ ಎಸ್ ಸಿ ಮಹದೇವಪ್ಪನವರು ಸಹ ಇದ್ರ ಬಗ್ಗೆ ಯೋಚನೆ ಮಾಡಿ ಮುಂದೆ ಒಳ್ಳೆಯ ದಸರಾಗಾಗಲಿ ಯಾರಿಗೇ ಆಗಲಿ ನಮ್ಮಗಳಲ್ಲಿ ಒಗ್ಗಟ್ಟಿರಬೇಕು. ನಾವೇನು ಹಿಂದೂ ಇರೋ ಇದು ಮುಸ್ಲಿಂ ವಿರೋಧಿಗಳ ನಾವೇನಲ್ಲ, ಮುಸ್ಲಿಮರು ನಮಗೂ ಬೇಕು, ಅವರು ಒಳ್ಳೆಯವರು ಇದ್ದ ಒಳ್ಳೆಯವರು ಇದ್ದಾರೆ. ಆದರೆ ಅಲ್ಲೇ ಕೆಲವು ಮುಸ್ಲಿಮರು ಇವ್ರನ್ನ ಮಾಡೋದನ್ನೇ ಬೇಡ ಅಂತ ಅವರು ಹೇಳ್ತಾ ಇದ್ದಾರೆ. ಆದ್ದರಿಂದ ಇದ್ರ ಬಗ್ಗೆ ಸರ್ಕಾರ ಯೋಚನೆ ಮಾಡೋದು ತುಂಬ ಒಳ್ಳೆಯದು, ಆಯಿತಾ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಆಗಿದ್ದು, ಸರ್ಕಾರ ಇದು ನಮಗೆ ಹಿಂದೂ ಸಂಸ್ಕೃತಿಗೆ ಅವಮಾನ ಆಗ್ತದೆ, ದಯವಿಟ್ಟು ಇದನ್ನು ರದ್ದು ಮಾಡಬೇಕು ಅಂತ ನಾನು ಅವರಲ್ಲಿ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಅಲ್ಲ ಸರ್, ಈ ಹಿಂದೆ ನಿಸಾರ್ ಅಹಮದ್ ಅವ್ರು ಮಾಡಿದಾಗ ನಿಮ್ಗೇನು ಅನಿಸ್ಲಿಲ್ಲ?
ನಿಸಾರ್ ಅಹಮದ್ ಅವರು ಅರ್ಶಿನ ಕುಂಕುಮ ಇಟ್ಕೊಳ್ಳೋದ್ರ ಬಗ್ಗೆ ನಾವಿಲ್ಲ, ಒಬ್ಬ ಹಿಂದೂ ಸಂಸ್ಕೃತಿ ಬಗ್ಗೆ ಮಾತ್ರ ನಾವು ಹೇಳ್ತಾ ಇರೋದು. ಅಬ್ದುಲ್ ಕಲಾಂ ಅವರು ಇದ್ದರು, ಅಬ್ದುಲ್ ಕಲಾಂ ಅವರು ಮುಸ್ಲಿಮ್ ಅವರು ಅಪ್ರಿಷಿಯೇಟ್ ಮಾಡೋಕ್ಕಿಂತ ನಮ್ಮ ಹಿಂದೂಗಳೇ ಜಾಸ್ತಿ ಅಪ್ರಿಷಿಯೇಟ್ ಮಾಡ್ತಾಯಿದ್ರು ಅವ್ರಿಗೆ. ಯಾಕೆಂದರೆ ಅವ್ರು ಸಂಪ್ರದಾಯಬದ್ಧರಾಗಿದ್ದರು. ಅವರು ಒಂದು ಸಂಸ್ಕೃತ ಹೇಳೋದನ್ನು ನಮ್ಮ ಹಿಂದೂಗಳೇ ಕೆಲವರು ಹೇಳಕ್ಕೆ ಬರಲ್ಲ, ಆಯಿತಾ. ಸಂಪ್ರದಾಯ ಬದ್ಧರಲ್ಲ ಅಂತಂದು ಇಲ್ಲಿ ಕುಂಕುಮ ಇಟ್ಕೊಂಡು ಮಾಡೋದಕ್ಕೆ ಅವರ ಇದು ಫತ್ವ ಅವರಲ್ಲಿ ಅವರಲ್ಲಿ ಇದಿಲ್ಲ. ಹಿಂದೂ ಮುಸ್ಲಿಮ್ ಕುಂಕುಮ ಇಟ್ಕೊಂಡು ಮಾಡಿ ಅಂತಂದರೆ ಅವರಲ್ಲೇ ಒಪ್ಪಲ್ಲ. ಈಗ ಹಿಂದೂ
ಕುಂಕುಮ ಇಟ್ಕೊಂಡಿದ್ರ ಸರ್?
ನಿಸಾರ್ ಅಹಮದ್ ಕುಂಕುಮ ಇಟ್ಟವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ಅವರು ಸಂಪ್ರದಾಯಬದ್ಧವಾಗಿ ಮಾಡಿದ್ದಾರೆ. ನಿಸಾರ್ ಅಹಮದ್ ಒಳ್ಳೆ ಕವಿ, ಅವರು ತುಂಬ ಒಳ್ಳೆ ಇದಾಗಿ ಮಾಡಿದ್ದಾರೆ. ಅವ್ರದ್ರ ಬಗ್ಗೆ ಇಟ್ಕೊಂಡಿದ್ದಾರೋ ಬಿಟ್ಟಿರೋ ಗೊತ್ತಿಲ್ಲ.
ಪ್ರಶಸ್ತಿ ಸರ್ ಇವರು
ಬೂಕರ್ ಪ್ರಶಸ್ತಿ ಬಗ್ಗೆನೂ ತುಂಬ ಚರ್ಚೆ ಆಗಿದೆ. ಬೂಕರ್ ಪ್ರಶಸ್ತಿ ಬಂದಿರೋದು ಏನಂದರೆ, ಈಗ ಬರೀ ಟ್ರಾನ್ಸ್ಲೇಟ್ ಮಾಡಿದಾರಲ್ಲ, ಅವ್ರಿಗೂ ಇದು ಫಿಫ್ಟಿ ಪರ್ಸೆಂಟ್ ಹಕ್ಕಿದೆ. ಅವರೇ ಇದು ಮಾಡಿದ್ದಾರೆ, ಟ್ರಾನ್ಸ್ಲೇಟರ್ಗೆ ಕೊಟ್ಟಿರೋದು ಅಂತ ಗೂಗಲಲ್ಲೂ ಇದೆ ಇವತ್ತು. ಅದನ್ನು ಸರ್ಕಾರ ಯೋಚನೆ ಮಾಡ್ಬೋದು.
ಹಂಗಾರೆ ಇವ್ರಿಗೆ ಆಗಿಲ್ಲ ಸರ್, ಇವ್ರಿಗೆ ಪ್ರಶಸ್ತಿ ಹ್ಞೂ.
ಇವ್ರಿಗೂ ಐವತ್ತು ಪರ್ಸೆಂಟ್ ಬಂದಿದೆ, ಇವರು ಬರೆದಿದ್ದಾರೆ. ಅದನ್ನು ಅವರು ಕೊಟ್ಟಿರೋದು, ಅವಾರ್ಡ್ ಕೊಟ್ಟಿರೋದು ಟ್ರಾನ್ಸ್ಲೇಟರ್ಗೆ ಮಾತ್ರ.
ಹಾಂ, ಇವ್ರು ಕನ್ನಡಿಗರಲ್ವಾ?
ಯಾರು ಕನ್ನಡಿಗರು? ಕನ್ನಡಿಗರು ಎಲ್ರದನ್ನು ಈಗ ಕನ್ನಡಿಗರಲ್ಲಿ ಬೇರೆ ಯಾರು ಇಲ್ವಾ?
ಹ್ಞೂ.
ಬೇರೆ ಯಾರು ಕನ್ನಡಿಗರೆಲ್ಲ ಇಲ್ಲ ಅಂತ ಹೇಳ್ತಿಲ್ಲ. ಕನ್ನಡಿಗರಲ್ಲೇ ಹಿಂದೂಗಳಲ್ಲೇ ಬೇರೆ ಯಾರು ಇಲ್ವಾ ಉದ್ಘಾಟನೆ ಮಾಡೋರು?
ಅಲ್ಲ, ಬೂಕರ್ ಬೂಕರ್ ಅವಾರ್ಡ್ ಅನ್ನೋರು ಈಗ ಒಬ್ಬರೇ ಸರ್ ಇವರು.
ಸರ್, ಬೂಕರ್ ಅವಾರ್ಡು ಇದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ನಾನು ಹಿಂದೂ ಸಂಸ್ಕೃತಿ ಬಗ್ಗೆ ಮಾತಾಡ್ತಾ ಇರೋದು.
ಹ್ಞೂ ಹ್ಞೂ
ಬೂಕರ್ ಅವಾರ್ಡು ಸಿಕ್ಕಿರೋದಕ್ಕೆ ನಮಗೂ ಸಂತೋಷ.
ಹ್ಞೂ
ಬಟ್ ಬೂಕರ್ ಅವಾರ್ಡ್ ಸಿಗಬೇಕಾದ್ರೆ ಅನುವಾದದ ಮೇಲೆ ಕೊಟ್ಟಿರೋದು ಅನ್ನೋದನ್ನು ನೀವು ಗೂಗಲ್ನಾಗ ನೋಡಿ ಗೊತ್ತಾಗುತ್ತಲ್ವಾ?
ಹ್ಞೂ
ನಾವೇನು ಏನಕ್ಕೆ ಬೇಕಾಗಿಲ್ಲ, ಗೂಗಲಲ್ಲೇ ಹಾಕಿದ್ದಾರೆ.
ಹ್ಞೂ
ಅನುವಾದ ಅನುವಾದಕ್ಕೆ ಇದು ಬಂದಿರೋದು, ಇವ್ರಿಗೂ ಬಂದಿದೆ, ಇವ್ರು ರಚನೆ ಮಾಡಿದ್ದಾರೆ, ಇವ್ರಿಗೂ ಬಂದಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ
ನಾವು ವೈಯಕ್ತಿಕವಾಗಿ ಭಾನು ಮುಸ್ತಾಕ್ ಅವ್ರ ಬಗ್ಗೆ ಯಾವುದೂ ಕೆಟ್ಟ ಅಭಿಪ್ರಾಯ ಇಟ್ಕೊಂಡಿಲ್ಲ. ನಾವು ಹಿಂದೂ ಸಂಸ್ಕೃತಿ ಪ್ರಕಾರ ಇದು ನಡಿಬೇಕು, ಹಿಂದೂ ಧರ್ಮ, ಹಿಂದೂ ರಾಜ್ಯ, ಹಿಂದೂ ರಾಷ್ಟ್ರ, ಇದ್ರ ಬಗ್ಗೆ ನಾವು ಯೋಚನೆ ಮಾಡೋದು.
ಹ್ಞೂ.
ಹಿಂದೂಗಳೆಲ್ಲರಿಗೂ ಇದು ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ.
ಇದು ನಾಡ ಹಬ್ಬ ಸರ್.
ಹೌದು, ದಸರಾ ಮೊದಲಿಂದನೂ ಬಂದಿರೋದು, ನಾಡ ಹಬ್ಬ ಅಲ್ಲ, ಮೊದಲಿಂದನೂ ಮಾಡಿರೋದು, ರಾಜಮನೆತನದವರು ಮಾಡ್ಕೊಂಬಂದಿರೋದು. ಇದನ್ನು ಚಾಮುಂಡೇಶ್ವರಿ ದೇವಿ ಕೂರಿಸ್ತಾ ಇರೋದು ಮೈಸೂರು ಸಂಸ್ಕೃತಿ. ನಾಡ ಹಬ್ಬ ಅಂತಲ್ಲ, ನಾಡ ಹಬ್ಬ ಅಂತ ಈಗ ಇವ್ರು ಮಾಡಿರೋದು. ನಾಡ ಹಬ್ಬ ಅಲ್ಲ, ಹಿಂದೂ ಸಂಸ್ಕೃತಿ. ದಸರಾ ಬರೋದು ಈಗ ಬರೀ ಹನ್ನೊಂದು ದಿನ ದಸರಾ ಬಂದಿದ್ದಕ್ಕೆ ಕಾಮೆಂಟ್ಸ್ ಆಯಿತು. ಅದಕ್ಕೆ ರಾಜಮಾತೆಯವರು ಅದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಈ ಥರ ಬಂದಿದೆ ಇಲ್ಲ ಅಂತ. ಅದೆಲ್ಲ ತುಂಬ ಅದನ್ನು ಸರ್ಕಾರ ಗಣನೆಗೆ ತಗೋಬೇಕು. ಯಾವುದೇ ಕಾರಣಕ್ಕೂ ಇದು ನಮ್ಮ ನಮ್ಮ ಅವರು ಉದ್ಘಾಟನೆ ಮಾಡೋದು ಬೇಡ ಅಂತ ನನ್ನ ಅಭಿಪ್ರಾಯ. ಹಿಂದೂ ಸಂಸ್ಕೃತಿ ಅವಮಾನ. ಯಾಕೆಂದರೆ ನಮ್ಮ ಮಾನ್ಯ ಶ್ರೀ ಎಸ್ ಎಲ್ ಭೈರಪ್ಪ, ಸನ್ಮಾನ್ಯ ಶ್ರೀ ಅವರು ಎಸ್ ಎಲ್ ಭೈರಪ್ಪನವರಿದ್ದಾರೆ, ಅವ್ರಿಗೂ ಈಗ ತೊಂಬತ್ತೈದು ವರ್ಷ, ಅವ್ರ ಕೈಲೂ ಮಾಡಿಸ್ಬೋದಲ್ಲ ನಾವು. ಮೈಸೂರಲ್ಲೇ ಮೈಸೂರಲ್ಲೇ ಆಗಿರೋದ್ರಿಂದ ಅವ್ರಿಗೆ ಅವರು ಎಷ್ಟೋ ಅವಾರ್ಡ್ಗಳು ತೊಗೊಂಡಿದ್ದಾರೆ, ಅವರು ತುಂಬ ಒಳ್ಳೆ, ಅವ್ರ ಕೈಲೇ ಮಾಡಿಸಿ. ಮೈಸೂರಾಗಿರೋ ಮೈಸೂರಲ್ಲೇ ನಾಡ ದಸರಾ ಮಾಡ್ತಾ ಇರೋದ್ರಿಂದ ಮೈಸೂರವ್ರ ಕೈಲೇ ಯಾರ ಕೈಲಾರು ಒಬ್ಬರ ಕೈಲಿ ಮಾಡಿಸಿ.
ಹಂಗಾರೆ ನಾಡ ಹಬ್ಬ ಸ- ದಸರಾ ಸಂಸ್ಕೃತಿ ಹಾಳಾಗ್ತಾ ಇದೆಯಾ ಏನು ಸರ್?
ಹಂಡ್ರೆಡ್ ಪರ್ಸೆಂಟ್ ದಸರಾ ಸಂಸ್ಕೃತಿ ಹಾಳಾಗ್ತಾ ಇದೆ. ದಸರಾ ಮೊದಲನ ವೈಭವ ಇಲ್ಲ. ದಸರಾ ಮೊದಲನೇ ವೈಭವ ಅಂತಂದರೆ ಮೊದಲು ರಾಜರು ಕೂತ್ಕೊತಾ ಇದ್ರು, ಈಗ ರಾಜರು ಕೂತ್ಕೊತಾ ಇಲ್ಲ, ಚಾಮುಂಡೇಶ್ವರಿ ತಾಯಿ ಕೂತ್ಕೊತಾ ಇದ್ದಾರೆ. ಚಾಮುಂಡೇಶ್ವರಿ ತಾಯಿ ಎಲ್ರಿಗೂ ನಮ್ಮ ಇವತ್ತು ನಾವೊಬ್ಬರೇ ಅಲ್ಲ, ಬರೀ ನಾವು ಒಂದು ಆಷಾಢ ಶುಕ್ರವಾರದಲ್ಲಿ ನಾವು ಚಾಮುಂಡಿ ಬೆಟ್ಟದಲ್ಲಿ ನೋಡ್ತೀವಿ ಅಂತಂದರೆ ಸಹಸ್ರಾರು ಕೋಟ್ಯಾಂತರ ಲಕ್ಷಾಂತರ ಮಂದಿ ಬರ್ತಾರೆ, ಭಕ್ತಿ ಬರುತ್ತೆ. ಭಕ್ತಿ ಹೋಗಬಾರ್ದು ಅನ್ನೋ ಉದ್ದೇಶ ಅಷ್ಟೇ. ಈಗ ಅವರೇ ಹೇಳ್ತಾ ಇದ್ದಾರೆ ಮಸೀದಿ ಒಳಗಡೆ ಅವ್ರಿಗೆ ಎಂಟ್ರಿ ಮಾಡೋಕ್ಕಾಗಲ್ಲ ಅಂತ, ಇವ್ರು ಹೆಂಗೆ ಬರ್ಬೋದು? ಇದನ್ನು ಅವರು ಸಹಿತ ಸ್ವಇಚ್ಛೆಯಿಂದ ಯೋಚನೆ ಮಾಡ್ಬೋದು, ಇದು ತಪ್ಪು ಬೇಡ ಅಂತ ಅವರು ಹೇಳ್ಬೋದು. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ.